ಜಿ ಎಫ್ ಡಿ ಜಿ ಎಸ್ ಜಿ ಪಿ ದರ ಎಷ್ಟಿದೆ ನಮ್ಮ ರಾಜ್ಯದಲ್ಲಿ ಸಾಲ ಮಾಡ್ತಾ ಇದ್ದೀರಲ್ಲ ಆ ಸಾಲ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಿಗೆ ಹೋಗ್ತಾ ಇದೆಯೋ ಇಲ್ಲ ರೆವಿನ್ಯೂ ಎಕ್ಸ್ಪೆಂಡಿಚರ್ಗೆ ಹೋಗ್ತಾ ಇದೆಯೋ ಆ ಸಾಲದವರೆ ನೀರಾವರಿಯ ಕಾರ್ಯಕ್ರಮ ಇಲ್ಲ ಕುಡಿಯೋ ನೀರಿನ ಸಮಸ್ಯೆ ಈಗಾಗಲೇ ನೀವು ಬರಿತಾ ಇದ್ದೀರಿ ಪತ್ರಿಕೆಯಲ್ಲಿ ಟಿ ವಿಗಳಲ್ಲಿ ತೋರಿಸ್ತಾಯಿದ್ದೀರಿ ರಾಯಚೂರು ಭಾಗದಲ್ಲಿ ನಲವತ್ತೆಡೆ ಐವತ್ತೆಡೆ ಇಳಿದು ಆ ಹೆಣ್ಮಕ್ಳು ಮಕ್ಕಳು ಒಂದು ಬಿಂದಿಗೆ ತಗೊಂಡೋಗಿ ಸಣ್ಣ ಲೋಟದಲ್ಲಿ ಕಲುಷಿತವಾದಂಥ ನೀರನ್ನು ಅವರ ಬಿಂದ್ಲಿಗಳಿಗೆ ಹಾಕ್ಕೊಂಡು ಈಗ ನೀರನ್ನು ಶೇಖರಣೆ ಮಾಡ್ತಾ ಇರತಕ್ಕಂಥ ದೃಶ್ಯ ಟಿ ವಿಲಿ ನೀವೇ ತೋರಿಸ್ತಾ ಇದ್ದೀರಿ ಇನ್ನು ಫೆಬ್ರವರಿ ತಿಂಗಳಲ್ಲಿದ್ದೀವಿ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ದಾರೆ ಇವತ್ತು ವಾಟ್ರ್ ಬಿಲ್ಲು ಜಾಸ್ತಿ ಮಾಡಬೇಕು ಅಂತಾರೆ ಯಾವುದನ್ನು ಬಿಟ್ಟಿದ್ದೀರಿ ಈಗ ನೀವು ಇದೆಂಥದೋ ಎ ಖಾತ ಈ ಖಾತ ಬಿ ಖಾತೋ ಏನು ಬಿ ಖಾತೆ ಬಿ ಖಾತೆ ಯಾಕೆ ಇಷ್ಟು ಅರ್ಜೆಂಟಲ್ಲಿ ಮಾಡೋಕೆ ಹೊರಟಿದೆ ಮಾಡ್ಕೊಳ್ಳಿ ಅಂತೇಳಿ ಒನ್ ಟೈಮ್ ಸೆಟಲ್ಮೆಂಟು ದುಡ್ಡು ಬೇಕಲ್ಲ ಸರ್ಕಾರಕ್ಕೆ ಖಜಾನೆಲ್ಲ ದುಡ್ಡಿಲ್ವಲ್ಲ ಅದಕ್ಕೆ ಅಕ್ರಮ ಸಕ್ರಮ ಅಂತ ಹೊರಟಿದ್ದೀರಿ ನಿಮ್ಗೇನವ್ರು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಅಲ್ಲ ದುಡ್ಡಿಲ್ವಲ್ಲ ಖಜಾನೆ ಒಳಗೆ ಖಜಾನೆ ದುಡ್ಡು ಬೇಕಲ್ಲ ಅದಕ್ಕೆ ಈ ಕೆಲಸ ಮಾಡ್ಕೊಂಡು ಹೊರಟಿದ್ದೀರಿ ಏನು ಬದ್ ಏನು ಹೇಳಿ ಯಾರು ಪಾಪ ಅವ್ರಿಗೆ ಅವ್ರಿಗೇನ ಬೇಕಿತ್ತು ಏನೋ ಬೇಕಾತ ಅದಕ್ಕೆ ಅದಕ್ಕೇನು ಮಾಡೋಕ್ಕಿತ್ತು ಎಲ್ಲ ವೈಯಕ್ತಿಕವಾಗಿ ಅನುಕೂಲ ಆಗಿರ್ಬೋದು ಇದು ರಾಜ್ಯದ ಒಟ್ಟಾರೆ ನಾನು ಹೇಳೋದು ಅದು ವೈಯಕ್ತಿಕವಾದ ಹೇಳಿಕೆ ಅಲ್ಲ ನಾನು ಇಲ್ಲಿ ಹೇಳೋದು ಇಷ್ಟು ದಿವಸ ಇಲ್ದಿದ್ದು ಇವತ್ತು ಯಾತಿಕ್ ತರಾತುರಿ ಕೋರ್ಟಲ್ಲಿ ಕೇಸ್ ಇದೆ ಕ್ಲಿಯರ್ ಇಲ್ಲ ಯಾತಿಗೆ ತರಾತುರಿ ಮಾಡಕ್ಕೆ ಕೊಟ್ಟಿದ್ದೀರಿ ನಾನೇ ನೋಡಿದ್ದೀನಿ ರಾಮನಗರದಲ್ಲೇ ಆ ಜನ ಬತ್ತಾಯ್ದಿದ್ದು ನಮ್ಮ ಹತ್ರನೇ ಏನು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡ್ಕೊಂಡು ಬಿಟ್ಟವರ ಮತ್ತು ರಾಜ್ಯ ಕೊಡದೆ ಮತ್ತೆ ಇಲ್ಲಿ ಸರ್ಕಾರ ನಡೀತಾ ಇದೆಯಾ ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ ದುಡ್ಡು ನ್ಯಾಷನಲ್ ಹೈವೇ ಎಷ್ಟು ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಅಗ್ರಿಕಲ್ಚರ್ಗೆ ಎಷ್ಟು ಕೊಟ್ಟಿದ್ದಾರೆ ಅದು ಬೇರೆ ವಿಷಯ ಬರೆದ ಈ ಒಂದು ಸಿಸ್ಟಮ್ ಬಂದಿದ್ದು ನರೇಂದ್ರ ಮೋದಿಯವ್ರ ಸರ್ಕಾರ ಬಂದಾಗ ಬಂದಿರೋದಲ್ಲ ಇದು ಮೊದಲನೆಯ ಹಣಕಾಸು ಆಯೋಗವನ್ನು ಸಾವಿರದ ಒಂಬೈನೂರ ಐವತ್ತೆರಡು ನೆಹರು ಅವರು ಪ್ರಧಾನಮಂತ್ರಿಗಳಿದ್ದಾಗ ರಚನೆ ಮಾಡಿರತಕ್ಕಂಥ ಹಣಕಾಸು ಆಯೋಗ ಇದು ರಾಷ್ಟ್ರಪತಿಗಳು ಅಂಕಿತ ಆಗ್ತಾರೆ ಐದು ವರ್ಷಕ್ಕೊಂದು ಬಾರಿ ಅವರು ಯಾವ್ಯಾವ ರಾಜ್ಯಕ್ಕೆ ಯಾವ ರೀತಿ ಹಂಚಿಕೆ ಆಗಬೇಕು ಕೇಂದ್ರ ಸರ್ಕಾರದಿಂದ ಅಂತ ಹೇಳಿ ಈ ಹಣಕಾಸು ಆಯೋಗಗಳು ತೀರ್ಮಾನ ಮಾಡ್ತವೆ ಗೈಡ್ ಲೈನ್ಸ್ ಇಟ್ಟಿದ್ದಾರೆ ನಿಮ್ಮ ಯು ಪಿ ಎ ಸರ್ಕಾರನೇ ಇತ್ತಲ್ಲ ಆಗಲೇ ಇದೆಲ್ಲ ಬದಲಾವಣೆ ಮಾಡ್ಕೋಬೋದಾಗಿತ್ತಲ್ಲ ಯಾಕೆ ಮಾಡ್ಕೊಳ್ಳಲಿಲ್ಲ ಇದು ಈ ನರೇಂದ್ರ ಮೋದಿ ಅವರು ಬಂದು ಮಾಡಿರೋದೆಲ್ಲ ಇದು ಐವತ್ತೆರಡರಿಂದ ಇದು ನಿರಂತರವಾಗಿ ನಡೀತಾ ಇದೆ ಅದರಿಂದ ನಮಗೆ ಕಡಿಮೆ ಆಯಿತು ಜಾಸ್ತಿ ಆಯಿತು ಇಲ್ಲಿವರೆಗೆ ಯಾಕೆ ನಡೀತಿತ್ತು ಮತ್ತೆ ನಾನು ಇಪ್ಪತ್ತು ತಿಂಗಳು ನಡೆಸಿದ್ದೀನಿ ನಾನು ಒಂದು ನಾಲ್ಕು ತಿಂಗಳು ನಡೆಸಿದ್ದೀನಿ ನನ್ನ ಕಾಲದಲ್ಲೂ ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡೋ ನಿರ್ಧಾರ ಮಾಡಿದೆ ನಾನು ಕೇಂದ್ರ ಸರ್ಕಾರದ ಮುಂದುವ ಸಾಲ ಮನ್ನಾ ಮಾಡಿದ್ದೀನಿ ದುಡ್ಡು ಕೊಡಿ ಅಂತ ಹೇಳಿದ್ವಿ ಎರಡು ಸಾವಿರದ ಆರು ಎಷ್ಟು ಹೈಸ್ಕೂಲ್ಗಳು ಸ್ಕೂಲ್ಗಳು ಎಷ್ಟು ಕಾಲೇಜು ಎಷ್ಟು ಸಬ್ಸ್ಟೇಷನ್ಗಳು ರಸ್ತೆ ಕೆಲಸ ಮಾಡಲಿಕ್ಕೆ ಜಲ್ಲಿ ಸಿಗ್ತಾ ಇರ್ಲಿಲ್ಲ ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳು ಆ ರೀತಿ ಅಭಿವೃದ್ಧಿ ಮಾಡಿದ್ದೀವಿ ಪಾಪ ಈಗ ದೇವರು ಬಂದರೂ ಮಾಡಕ್ಕಾಗಲ್ವ ದೇವರಲ್ಲಿಂದ ಬರ್ತಾನೆ ಜನ ಓಟ್ ಆಗೋದೇ ಯಾಕಾಗ್ತಾರೆ ನಮಗೆ ಓ ದೇ